ಮನ ನಿಮ್ಮ ನೆನೆಯಲರಿಯದೆ ಜಿನುಗುತ್ತಿದೆ, ಹಲವು ದೆಸೆಗೆ ಹರಿದಾಡುತ್ತಲಿದೆ. ಘನ ಮಹಿಮಾ ನಿಮ್ಮ ನೆನೆವೊಡೆ ಮನ ನಿಲ್ಲದು, ಏವೆಲಯ್ಯ ಗಿರಿಜಾರಮಣ, ಏವೆನಯ್ಯ ಗಿರಿಜಾರಮಣ. ನಿಮ್ಮ ನೆನೆಯಲರಿಯದೆ ಜಿನುಗುತ್ತಿದೆ, ಹಲವು ದೆಸೆಗೆ ಹರಿದಾಡುತ್ತಲಿದೆ. ಘನ ಮಹಿಮಾ, ಘನ ಮಹಿಮಾ ನಿಮ್ಮ ನೆನೆವೊಡೆ ಮನ ನಿಲ್ಲದು, ಏವನಯ್ಯ ಗಿರಿಜಾರಮಣ. ಭಕ್ತಿ ಭಂಡಾರಿ ದಂಡನಾಯಕ ಪ್ರಧಾನಮಂತ್ರಿ ಕೇಶಿರಾಜರು ಈ ಕಂದ ಪದ್ಯದಲ್ಲಿ ಅವರು ಪರಮೇಶ್ವರನಲ್ಲಿ ತಮ್ಮ ಮನಸ್ಸಿನ ಬಗ್ಗೆ ಅಭಿವ್ಯಕ್ತ ಮಾಡ್ತಾ ಇದ್ದಾರೆ. ಪರಮೇಶ್ವರನೇ, ನಿನ್ನನ್ನು ನಾನು ನೆನೆಯಬೇಕು, ಪ್ರಾರ್ಥಿಸಬೇಕು, ಧ್ಯಾನಿಸಬೇಕು ಅಂತ ಹೇಳ್ತೀನಿ. ಮನ ನಿಮ್ಮ ನೆನೆಯಲರಿಯದೆ ಜಿನುಗುತ್ತಿದೆ. ನಾನು ನಿಮ್ಮನ್ನು ಧ್ಯಾನ ಮಾಡ್ಬೇಕಂತ ಹೋಗ್ತೀನಿ, ಅದು ಬೇರೆ ಕಡೆಗೆ ಜಿನುಗ್ತಾ ಇದೆ. ಹಲವು ದೆಸೆಗೆ ಹರಿದಾಡುತ್ತಲಿದೆ. ಅದು ಬೇರೆ ಬೇರೆ ದಿಕ್ಕಿಗೆ ಬೇರೆ ಬೇರೆ ದಿಕ್ಕಿಗೆ ಹರಿದಾಡ್ಕೊಂಡು ಹೋಗ್ತಾ ಇದೆ ಈ ಮನಸ್ಸು. ಘನಮಹಿಮಾ ಮನ ನಿಲ್ಲದು. ನಾನು ಪರಮೇಶ್ವರನೇ, ನಾನು ನಿನ್ನಲ್ಲಿಯೇ ನನ್ನ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸಬೇಕು ಅಂತ ಹೇಳ್ತೇನೆ. ಆ ರೀತಿಯಾಗಿ ನಾನು ಧ್ಯಾನ ಮಾಡ್ತಾ ಇದ್ದೇನೆ. ಆದರೆ ಘನಮಹಿಮ ಮನ ನಿಲ್ಲದು. ನನ್ನ ಮನಸ್ಸು ಸ್ಥಿರವಾಗಿ ನಿನ್ನನ್ನು ಧ್ಯಾನಿಸುವಲ್ಲಿ ನಿಲ್ತಾ ಇಲ್ಲ. ನಾನು ಏನು ಮಾಡಲಿ? ಘನಮಹಿಮ ಮನ ನಿಲ್ಲದು ಏವೆನಯ್ಯ ನಿಮ್ಮ ನೆನೆವಡೆ ಮನ ನಿಲ್ಲದು. ಘನಮಹಿಮ ನಿಮ್ಮ ನೆನೆವಡೆ ಮನ ನಿಲ್ಲದು ಏವೆನಯ್ಯ ಗಿರಿಜಾರಮಣ. ನಿಮ್ಮನ್ನು ನಾನು ನೆನಿಬೇಕು, ಧ್ಯಾನಿಸ್ಬೇಕು, ಪ್ರಾರ್ಥನೆ ಮಾಡಬೇಕು ಅಂತೇಳಿದರೆ ನನ್ನ ಮನಸ್ಸು ಸ್ಥಿರವಾಗಿ ನಿಲ್ತಾ ಇಲ್ಲ, ಏನು ಮಾಡಲಿ? ಈ ಕಂದಪದ್ಯ ಡಿಟ್ಟೋ ಶ್ರೀ ಬಸವೇಶ್ವರಲ್ಲಿ ವಚನವಾಗಿ ಪ್ರಕಟವಾಗಿದೆ. ಇವರೇನು ನನ್ನ ಮನಸ್ಸು ಹಲವು ದಿಕ್ಕುಗಳಿಗೆ ಹರಿದಾಡ್ತಾ ಇದೆ, ಜಿನುಗ್ತದೆ, ಮನಸ್ಸು ನಿಲ್ತಾ ಇಲ್ಲ, ಘನಮಹಿಮ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದರೆ, ಇದೇ ವಚನ ಈ ಕಂದಪದ್ಯದ ಪ್ರಭಾವದಿಂದ ಶ್ರೀ ಬಸವೇಶ್ವರರ ವಚನ ಈ ರೀತಿಯಾಗಿದೆ. ಮರನ ನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹರಿದಾಡುತ್ತಲಿದೆ. ಬೆಂದ ಮನವ ನಾನೆಂತು ನಂಬುವೆನಯ್ಯ, ಬೆಂದ ಮನವ ನಾನೆಂತು ನಚ್ಚುವೆನಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲೀಯದಯ್ಯ. ಶ್ರೀ ಬಸವೇಶ್ವರರು ಅವರಿಗೆ ವಚನವನ್ನು ಬರೀಲಿಕ್ಕೆ ಪ್ರೇರಣೆ ದಂಡನಾಯಕ ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೊಂಡಗುಳಿ ಕೇಶಿರಾಜರು. ಅವರ ಕಂದ ಪದ್ಯಗಳನ್ನು, ಓಂ ನಮಃ ಶಿವಾಯ ಕಂದ ಪದ್ಯಗಳನ್ನು ಮತ್ತೆ ಮತ್ತೆ ಅಧ್ಯಯನ ಮಾಡ್ಕೊತ ಬಂದಂಥ ಶ್ರೀ ಬಸವೇಶ್ವರರು ಸ್ಫೂರ್ತಿಯನ್ನು ಪಡೆದುಕೊಂಡು ಅದೇ ರೀತಿಯಾಗಿ ಅವರು ಓಂ ನಮಃ ಶಿವಾಯ ಅಂತ ಮುಕ್ತಾಯ ಮಾಡಿದರೆ ಇವರು ಕೂಡಲ ಸಂಗಮದೇವ ಅಂತ ಮುಕ್ತಾಯ ಮಾಡಿದ್ದಾರೆ. ಅವರು ಚಕ್ರವರ್ತಿಯಲ್ಲಿ ಪ್ರಧಾನಮಂತ್ರಿಯಾಗಿದ್ದರು, ದಂಡನಾಯಕರಾಗಿದ್ದರು. ಆರನೇ ವಿಕ್ರಮಾದಿತ್ಯನಲ್ಲಿ ದಂಡನಾಯಕ ಕೊಂಡಗುಳಿ ಕೇಶಿರಾಜರು ದಂಡನಾಯಕರಾಗಿದ್ದರೆ, ಆರನೇ ವಿಕ್ರಮಾದಿತ್ಯನ ಮೊಮ್ಮಗನಾದಂಥ ಬಿಜ್ಜಳ ಚಕ್ರವರ್ತಿಯ ಭಂಡಾರದಲ್ಲಿ ಸಿದ್ಧರಸ ಭಂಡಾರಿಯ ಕೈ ಕೆಳಗಡೆ ಕರ್ಣಿಕರಾಗಿ ಶ್ರೀ ಬಸವೇಶ್ವರರು ಕಾಯಕ ಮಾಡ್ತಾಯಿದ್ರು. ಹೀಗಾಗಿ ಕಲ್ಯಾಣದಲ್ಲಿ ದಂಡನಾಯಕನಾಗಿದ್ದಂತಹ ಅವರ ಕಂದಪದ್ಯಗಳು, ಓಂ ನಮಃ ಶಿವಾಯ ಕಂದಗಳು, ತಾಳೆಗರಿಗಳು ಇವರಿಗೆ ಸಿಕ್ಕಲಾಗಿ ಅವುಗಳನ್ನು ಇವರು ಪ್ರತಿನಿತ್ಯ ಅಧ್ಯಯನ ಮಾಡ್ತಾಯಿದ್ರು. ಆ ಕಾರಣವಾಗಿ ಆ ಕಂದಪದ್ಯದ ಪ್ರಭಾವ ಇವರ ಅನೇಕ ವಚನಗಳ ಮೇಲೆ ರಚನೆಯಾಗಿರುವುದನ್ನು ನಾವು ಕಾಣ್ತೇವೆ. ಈಗ ಇನ್ನೊಮ್ಮೆ ದಂಡನಾಯಕರ ಕಂದಪದ್ಯವನ್ನು ಹೇಳ್ತೀನಿ. ನಿಮ್ಮ ನೆನೆಯಲರಿಯದೆ ಜಿನುಗುತ್ತಿದೆ ಹಲವು ದೆಸೆಗೆ ಹರಿದಾಡುತ್ತಲಿದೆ ಘನ ಮಹಿಮಾ. ನಿಮ್ಮ ನೆನೆಯಲರಿಯದೆ ಜಿನುಗುತ್ತಿದೆ ಹಲವು ದೆಸೆಗೆ ಹರಿದಾಡುತ್ತಲಿದೆ ಘನ ಮಹಿಮಾ ಮನ ನಿಲ್ಲದು ಏವೆಲಯ್ಯ ಗಿರಿಜಾರಮಣ. ಘನ ಮಹಿಮಾ ನಿಮ್ಮ ನೆನೆ ಒಡೆ ಮನ ನಿಲ್ಲದು ಏವೆಲಯ್ಯ ಗಿರಿಜಾರಮಣ. ಇಲ್ಲಿ ಅವರು ನಿಮ್ಮನ್ನು ಧ್ಯಾನ ಮಾಡಬೇಕು ಅಂತ ನಾನು ಧ್ಯಾನಕ್ಕೆ ಕೂತ್ಕೊಳ್ತೇನೆ, ಮನ ನೆನೆಯಲರಿಯದೆ ಜಿನುಗುತ್ತಿದೆ, ಅದು ಸ್ವಲ್ಪ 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 ಸೋರಿ ಹೋಗ್ತಾ ಇದೆ ಭಕ್ತಿ, ಹಲವು ದಿಕ್ಕಿಗೆ ಹರಿದಾಡ್ತಾ ಇದೆ ಮನಸ್ಸು. ಘನಮಹಿಮಾ ಪರಮೇಶ್ವರನೇ, ನಿಮ್ಮ ನೆನವನೇ ನಿಮ್ಮನ್ನು ಧ್ಯಾನಿಸ್ಬೇಕು ಅಂತ ಹೇಳಿದರೆ ಮನ ನಿಲ್ಲದು, ನನ್ನ ಮನಸ್ಸು ನಿಲ್ತಾ ಇಲ್ಲ. ಏವೇನಯ್ಯ, ನಾ ಏನು ಮಾಡಲಿ ಗಿರಿಜಾರಮಣ? ಹೀಗೆ ಅವರು ಪರಮೇಶ್ವರನಲ್ಲಿ ದಂಡನಾಯಕ ಭಕ್ತಿ ಭಂಡಾರಿ ಕೊಂಡಗುಳಿ ಕೇಶಿರಾಜರು ತನ್ನ ಪರಮೇಶ್ವರನಲ್ಲಿ ಅವರು ಅಭಿವ್ಯಕ್ತಿ ಮಾಡ್ತಾರೆ. ಶ್ರೀ ಬಸವೇಶ್ವರರು ಕೂಡ ಅದೇ ರೀತಿಯಲ್ಲಿ ಮರನ ನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹರಿದಾಡುತ್ತಲಿದೆ.
ಅಲ್ಲಿ ಮಂಗ ಅಂತ ಅವರೇನು ಮರ್ಕಟ ಅಂತೇಳಿ ದಂಡನಾಯಕ ಕೇಶಿರಾಜ ಹೇಳಲಿಲ್ಲ. ಆ ಹೆಸರು ಹೇಳದೇ ಇದ್ರೂ ಕೂಡ ಮನ ನಿಮ್ಮ ನೆನೆಯಲರಿಯದೆ ಜಿನುಗುತ್ತಿದೆ, ಹಲವು ದೆಸೆಗೆ ಹರಿದಾಡುತ್ತಲಿದೆ. ಹಲವು ದಿಕ್ಕಿಗೆ ಹೋಗ್ತಾ ಇದೆ ಮನಸ್ಸು. ಮನ ನಿಲ್ಲದು ನಿಮ್ಮ ನೆನೆವಡೆ ಮನ ನಿಲ್ಲದು ಏವೆನಯ್ಯ ಗಿರಿಜಾರಮಣ. ನಿಮ್ಮನ್ನು ನೆನಿಬೇಕಂತಂದ್ರೆ ಮನಸ್ಸು ನಿಲ್ತಾ ಇಲ್ಲ. ಅದನ್ನು ಶ್ರೀ ಬಸವೇಶ್ವರರು ಮರನನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹರಿದಾಡುತ್ತಲಿದೆ. ಬೆಂದ ಮನವ ನಾನೆಂತು ನಂಬುವೆನಯ್ಯ, ಬೆಂದ ಮನವ ನಾನೆಂತು ನಚ್ಚುವೆನಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲಿಯದಯ್ಯ ಎಂಬುದಾಗಿ ವಚನವನ್ನು ಬರೀತಾರೆ. ಹೀಗೆ ಮನಸ್ಸಿನ ಹರಿದಾಟವನ್ನು ಕುರಿತು ದಂಡನಾಯಕ ಕೇಶಿರಾಜರು, ಕರ್ಣಿಕರಾಗಿದ್ದಂಥ ಶ್ರೀ ಬಸವೇಶ್ವರರು ಈ ವಚನದಲ್ಲಿ ತಮ್ಮ ಮನಸ್ಸಿನ ಗುಣ ಸ್ವಭಾವ ಲಕ್ಷಣಗಳನ್ನು ಈ ವಚನದಲ್ಲಿ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ಮನಸ್ಸಿನ ಸ್ವಭಾವವನ್ನು ಕುರಿತು ದಾಸಿಮಯ್ಯನವರು ಕೂಡ ಮನಸ್ಸು ಹೀಗೆ ಬೇರೆ ಬೇರೆ ಕಡೆ ಹರಿದಾಡಿದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಮನಸ್ಸು ಸ್ಥಿರವಾಗಿ ಶಿವನಲ್ಲೇ ನೆಲೆ ನಿಂತಾಗ ಮಾತ್ರ ನಮ್ಮ ಭಕ್ತಿ ಗುರಿ ಮುಟ್ತದೆ ಅನ್ನೋದನ್ನು ಅವರು ಒಂದು ಕಡೆ ವಚನದಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ಆ ವಚನ ಈ ರೀತಿಯಾಗಿದೆ. ತನು ತನ್ನ ದೆಸೆಯಲ್ಲಿ ಏಸು ದಿನ ಇದ್ದಡೇನು, ಮನ ತನ್ನ ಹರಿದತ್ತ ಹರಿದ ಬಳಿಕ ಕೆನೆಯಲ್ಲದ ಮೊಸರ ಕಡೆದಲ್ಲಿ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ನಮ್ಮ ಶರೀರ ಏನೋ ಒಂದು ಕಡೆ ಕೂತಿದೆ, ಧ್ಯಾನ ಮಾಡಬೇಕು ಅಂತ ನಾವು ಪೂಜಾ ಮನೆಯಲ್ಲಿ ಧ್ಯಾನ ಮಾಡ್ಕೊಂಡು ಇಷ್ಟಲಿಂಗವನ್ನು ಕರಸ್ಥಲ್ಲಿ ಇಟ್ಕೊಂಡು ದೃಷ್ಟಿಯಲ್ಲಿ ತ್ರಾಟಕ ಯೋಗ ಮಾಡ್ತಾ ನಾವು ಪೂಜೆ ಧ್ಯಾನದಲ್ಲಿ ನಿಮಗ್ನರಾಗಿದ್ದೇವೆ, ಮಂತ್ರವನ್ನು ಸ್ಮರಣೆ ಮಾಡ್ತಾ. ಆದರೆ ಮನಸ್ಸು ಕಣ್ಣೇನೋ ಇಷ್ಟಲಿಂಗವನ್ನು ನೋಡ್ತಾ ಇದೆ, ನಾವೊಂದು ಕಡೆ ಸ್ಥಿರವಾಗಿ ಕೂತಿದ್ದೇವೆ. ತನ್ನು ತನ್ನ ದೆಸೆಯಲ್ಲಿ ಸುದಿನ ಇದ್ದಡೇನು. ನಾವು ಒಂದು ಕಡೆ ಸ್ಥಿರವಾಗಿ ಕೂತ್ಕೊಳ್ಳೋದನ್ನು ಎಷ್ಟು ಕಾಲ ಅಭ್ಯಾಸ ಮಾಡಿದ್ರೇನೋ, ಮನ ತನ್ನ ಹರಿದತ್ತ ಹರಿದ ಬಳಿಕ ಮನಸ್ಸು ತನ್ನ ಮನಸ್ಸಿಗೆ ಬಂದಂಗೆ ಹರ್ಕೊಂಡು ಹೋದರೆ ಕೆನೆಯಿಲ್ಲದ ಮೊಸರ ಕಡೆದಲ್ಲಿ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ. ಈಗ ಬೆಣ್ಣೆ ಯಾವಾಗ ಬರ್ತದೆ? ಮೊಸರಿನಲ್ಲಿ ಕೆನೆ ಇದ್ದರೆ ಮಾತ್ರ ಬೆಣ್ಣೆ ಬರ್ತದೆ. ಮೊಸರಲ್ಲಿ ಕೆನೆ ಇಲ್ಲದೆ ಹೋದರೆ ಬೆಣ್ಣೆ ಬರೋದಲ್ಲ. ಆದದ್ರಿಂದ ಕೆನೆಯಿಲ್ಲದ ಮೊಸರ ಕಡೆದಲ್ಲಿ ಅಲ್ಲಿ ಒಂದು ಹನಿ ತುಪ್ಪವಿಲ್ಲ ಕಾಣ ರಾಮನಾಥ ಅಂತಾರೆ. ಹಾಗೆ ಮನಸ್ಸನ್ನು ಒಂದು ಕಡೆ ಸ್ಥಿರವಾಗಿ ನಿಲ್ಲಿಸದಲೇ ನಮ್ಮ ಮನಸ್ಸು ಶಿವನನ್ನು ಮುಟ್ಟದಲೇ ಅದು ಬೇರೆ ಬೇರೆ ಕಡೆ ಹರಿದಾಡ್ಕೊಂಡು ಹೋಗ್ತಾ ಇದ್ದರೆ ನಮ್ಮ ಧ್ಯಾನ, ಪೂಜೆ, ಭಕ್ತಿ ಅದು ಪೂರ್ಣವಾಗುವುದಿಲ್ಲ ಎನ್ನುವ ವಿಚಾರವನ್ನು ದಾಸಿಮಯ್ಯನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಲ್ಲಮ ಪ್ರಭುದೇವರು ಕೂಡ ಒಂದು ವಚನದಲ್ಲಿ ಹೇಳ್ತಾರೆ. ಆ ವಚನ ಈ ರೀತಿಯಾಗಿದೆ. ಆಡುತ್ತಾಡುತ್ತ ಬಂದ ಕೋಡಗ ಜಪವ ಮಾಡುವ ತಪಸ್ಸಿಯ ನುಂಗಿತ್ತಲ್ಲ, ಬೇಡ ಬೇಡ ಎಂದಿತ್ತು ಮುಂದಣ ಕೇರಿಯ ಮಲ ಬಂದು, ಮುಂದಣ ಕೇರಿಯ ಮಲನ ಹಿಂದಣ ಕೋಡಗನ ಕಂಬಳಿ ನುಂಗಿತ್ತು ಗುಹೇಶ್ವರ. ಇಲ್ಲಿ ಅಲ್ಲಮ ಪ್ರಭುದೇವರು ಒಂದು ರೂಪಕದ ಕಥೆಯನ್ನು ಕೊಡ್ತಾರೆ. ಈ ರೂಪಕದಲ್ಲಿ ಮಂಗ ಮತ್ತು ಮಲಗಳ ಚಿತ್ರಣವನ್ನು ಕೊಡ್ತಾರೆ. ಅಲ್ಲಮ ಪ್ರಭುದೇವರು ಜೋಗ್ ಜಲಪಾತದಲ್ಲಿ ತಪಸ್ಸು ಮಾಡ್ತಾ ಇದ್ರು ಅನ್ನೋದಕ್ಕೆ ಈ ವಚನ ಒಂದು ಉದಾಹರಣೆ. ಆಡುತ್ತಾಡುತ್ತ ಬಂದ ಕೋಡಗ ಜಪವ ಮಾಡುವ ತಪಸ್ಸಿಯ ನುಂಗಿತ್ತಲ್ಲ. ಒಬ್ಬ ತಪಸ್ವಿಗಳು ಧ್ಯಾನ ಮಾಡಿಕೊಂಡು ಇಷ್ಟಲಿಂಗದಲ್ಲಿ ಮನಸ್ಸನ್ನು ಇಟ್ಟು ಕುಳಿತಿದ್ದಾರೆ. ಆದರೆ ಮಂಗ ಜಿಗಿದಾಡ್ಕೊಂತ ಬಂತು ಆ ತಪಸ್ವಿ ಹತ್ರಕ್ಕೆ. ಜಿಗಿದಾಡ್ಕಂತ ಬಂದಂಥ ಮಂಗ ಏನು ಮಾಡ್ತು? ಆ ತಪಸ್ವಿನೇ ನುಂಗಿಬಿಡ್ತು. ಮಂಗ ಜಿಗಿದಾಡ್ಕೊಂಡು ತಪಸ್ವಿ ಕಡೆಗೆ ಬಂದಾಗ ಅಲ್ಲೇ ಸಮೀಪದಾಗ ಒಂದು ಮಲ ಇತ್ತು. ಆ ಮಲ ಮಂಗನಿಗೆ ಹೇಳ್ತತೆ, ಬೇಡ ಬೇಡ ಎಂದಿತ್ತು ಹಿಂದಣ ಕೇರಿಯ ಮಲ ಬಂದು. ಅಲ್ಲೇ ಸಮೀಪದಲ್ಲಿದ್ದಂಥ ಮಲ ಬಂದು ಮಂಗನಿಗೆ ಹೇಳ್ತತೆ, ಬೇಡಪ್ಪ, ಅವ್ರು ತಪಸ್ಸು ಮಾಡ್ತಾ ಇದ್ದಾರೆ, ಅವ್ರ ತಪಸ್ಸನ್ನು ಕೆಡಿಸ್ಬೇಡೋ ಅಂತ ಮಲ ಮಂಗನಿಗೆ ಹೇಳ್ತದೆ. ಆದರೆ ಮಲ ಮತ್ತು ಮಂಗ ಈ ಸಂಭಾಷಣೆಯಲ್ಲಿ ತೊಡಗಿರುವಾಗ ಹಿಂದಣ ಮಲನ ಮುಂದಣ ಕೋಡಗನ ಕಂಬಳಿ ನುಂಗಿತ್ತು ಗುಹೇಶ್ವರ. ಮಲ ಮತ್ತು ಮಂಗನನ್ನು ಕಂಬಳಿ ನುಂಗುಬಿಡ್ತು ಅಂತಾರೆ. ಕಂಬಳಿ ಅಂದ್ರೇನು? ಅಜ್ಞಾನ. ಕಂಬಳಿ ಅಂದ್ರೇನು? ಮಾಯೆ. ಕಂಬಳಿ ಅಂದ್ರೇನು? ಕಾಲ. ನೋಡಿ, ಕಂಬಳಿ ಎಷ್ಟಕ್ಕೆ ರೂಪಕ ಆಗ್ತದೆ. ಕಂಬಳಿ ಕಾಲಕ್ಕೆ ರೂಪ ಆಗ್ತದೆ, ಕಂಬಳಿ ಅಜ್ಞಾನಕ್ಕೆ ರೂಪ ಆಗ್ತದೆ, ರೂಪಕ ಆಗ್ತದೆ, ಕಂಬಳಿ ಮಾಯೆಗೆ ರೂಪಕ ಆಗ್ತದೆ, ಕಂಬಳಿ ಮೃತ್ಯುವಿಗೆ ರೂಪಕ ಆಗ್ತದೆ. ಹೀಗೆ ಕಂಬಳಿ ಎನ್ನುವ ಒಂದು ಶಬ್ದ ಕರಿಕಂಬಳಿ ಅಂತ ಒಂದು ಅರ್ಥ, ನಾಮಪದ. ಇದೇ ಕಂಬಳಿ ಏನಾಗ್ತತೆ? ಮಾಯೆ ಅಂತ ಅರ್ಥ ಆಗ್ತದೆ. ಇದೇ ಕಂಬಳಿ ಅಜ್ಞಾನ ಅವಿದ್ಯೆ ಅಂತ ಅರ್ಥ ಆಗ್ತದೆ. ಇದೇ ಕಂಬಳಿ ಅಂದರೆ ಕತ್ತಲೆ ಅಂತ ಅರ್ಥ ಆಗ್ತದೆ. ಇದೇ ಕಂಬಳಿ ಅಂದ್ರೆ ಸಾವು ಅಂತ ಅರ್ಥ ಆಗ್ತದೆ. ಇದೇ ಕಂಬಳಿ ಅಂದರೆ ಮಾಯೆ ಅಂತ ಅರ್ಥ ಆಗ್ತದೆ. ಅಂದರೆ ತಪಸ್ಸಿಗೆ ಕುಳಿತಿರ್ತಕ್ಕಂಥ ತಪಸ್ವಿ ಅವರು ಗುರಿಯನ್ನು ಮುಟ್ಟಬೇಕಾದ್ರೆ ಮನಸ್ಸು ಅನ್ನೋ ಮಂಗ ಏನದಲ್ಲ, ಜೀವಾತ್ಮ ಅನ್ನತಕ್ಕಂಥ ಮಲ, ಮನಸ್ಸು ಅನ್ನತಕ್ಕಂಥ ಮಂಗವನ್ನು, ಮಾಯೆಯನ್ನು ಗೆಲ್ಲಬೇಕು, ಅವಿದ್ಯೆ ಅಜ್ಞಾನವನ್ನು ಗೆಲ್ಲಬೇಕು, ಕತ್ತಲೆಯನ್ನು ಗೆಲ್ಲಬೇಕು, ಅರಿವನ್ನು ಪಡೆದುಕೊಳ್ಬೇಕು, ಕಾಲವನ್ನು ಗೆಲ್ಲಬೇಕು, ಮೃತ್ಯುವನ್ನು ಗೆಲ್ಲಬೇಕು. ಆಗ ಮಾತ್ರ ಒಬ್ಬ ತಪಸ್ವಿ ಪರಮಾತ್ಮನನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನತಕ್ಕಂಥದ್ದನ್ನು ಅಲ್ಲಮ ಪ್ರಭುದೇವರಿ ವಚನದಲ್ಲಿ ಹೇಳ್ತಾ ಇದ್ದಾರೆ. ಧ್ಯಾನ ಒಬ್ಬ ಯೋಗಿಗೆ, ಒಬ್ಬ ತಪಸ್ವಿಗೆ ಯಾವಾಗ ಸಾಧ್ಯ ಆಗ್ತದ ಅಂತೇಳಿದರೆ, ಅವಿದ್ಯೆ ಅಜ್ಞಾನವನ್ನು ಗೆಲ್ಲಬೇಕು, ಕತ್ತಲೆಯನ್ನು ಗೆಲ್ಲಬೇಕು, ಮಾಯೆಯನ್ನು ಗೆಲ್ಲಬೇಕು, ಅಷ್ಟೇ ಅಲ್ಲ ಕಾಲವನ್ನು ಗೆಲ್ಲಬೇಕು, ಸಾವನ್ನು ಗೆಲ್ಲಬೇಕು. ಸೊ ಇಲ್ಲಿ ಕಂಬಳಿ 6 ಅರ್ಥಗಳನ್ನು ಕೊಡ್ತದೆ. ಒಬ್ಬ ತಪಸ್ವಿಗೆ ಕುಳಿತಂಥ ಒಬ್ಬ ಯೋಗಿ ಇಂಥ 6 ಹಂತದಲ್ಲಿ ತನ್ನ ಧ್ಯಾನವನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗಬೇಕು ಅನ್ನತಕ್ಕಂಥದ್ದನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಬಹಳ ಮನೋಜ್ಞವಾಗಿ ವಿವರಿಸಿದ್ದಾರೆ. ಬಹಳ ಸುಂದರವಾದ ವಿಚಾರ. ಈ ಸುಂದರವಾದ ವಚನದಲ್ಲಿ ಈ ವಚನದ ಬಳಿಬಿಡಿದು ನಾವು ಧ್ಯಾನವನ್ನು ಮಾಡಿದ್ದೇ ಆದರೆ ನಮಗೆ ಪರಮಾತ್ಮನ ದರ್ಶನ ಮತ್ತು ಜ್ಞಾನೋದಯ, ಸತ್ಯದ ಸಾಕ್ಷಾತ್ಕಾರ ಆಗ್ತದೆ ಅನ್ನತಕ್ಕಂಥದ್ದನ್ನು ಅಲ್ಲಮ ಪ್ರಭುದೇವರ ಈ ವಚನ ನಮಗೆ ಬೆಳಕನ್ನು ಕೊಡುತ್ತದೆ. ಅಲ್ಲಮ ಪ್ರಭುದೇವರ ಈ ವಚನ ಶಿಶುನಾಳ ಶರೀಫರ ಕೋಡಗನ ಕೋಳಿ ನುಂಗಿತ್ತ ಎನ್ನುವ ಹಾಡಿಗೆ ಪ್ರೇರಣೆಯಾಗಿದೆ ಮತ್ತು ಪ್ರಭಾವ ಬೀರಿದೆ. ಕೋಡಗನ ಕೋಳಿ ನುಂಗಿತ್ತ, ಅದೇ ಅಲ್ಲಮ ಪ್ರಭುದೇವರು ಅದು ಅಲ್ಲಿ ಪಲ್ಲವಿಯಾಗಿ ಬರ್ತದೆ, ಮುಂದುವರಿತದೆ. ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ಅಂತ. ಅದೇ ಅಲ್ಲಮ ಪ್ರಭುದೇವರ ವಚನ ಮುಂದಣ ಮಲನ ಹಿಂದಣ ಕೋಡಗನ ಕಂಬಳಿ ನುಂಗಿತ್ತು ಗುಹೇಶ್ವರ, ವಚನ ಮುಕ್ತಾಯ ಆಗ್ತದೆ. ತಪಸ್ಸಿಗೆ ಕುಳಿತಂಥ ಒಬ್ಬ ತಪಸ್ವಿಯ ಮನಸ್ಸು ಎನ್ನುವ ಮಂಗವನ್ನು ಹತೋಟಿಗೆ ಇಟ್ಟುಕೊಳ್ಳದೆ ಹೋದರೆ ಜೀವಾತ್ಮ ಅನ್ನತಕ್ಕಂಥ ಮಲವನ್ನು ಮನಸ್ಸು ಎನ್ನುವ ಮಂಗ ನುಂಗಿಬಿಡುತ್ತದೆ. ಅಂದರೆ ತಪಸ್ಸು ಸಾಧ್ಯವಾಗುವುದಿಲ್ಲ ಎನ್ನುವುದನ್ನು ಅಲ್ಲಮ ಪ್ರಭುದೇವರು ಮನಸ್ಸು, ಮಂಗ, ಮಾಯೆ, ಅಜ್ಞಾನದ ರೂಪಕದಲ್ಲಿ ಹೇಳಿದರೆ, ಇದೇ ವಚನದ ಬಳಿಬಿಡಿದು ಪ್ರಭಾವ ಪ್ರೇರಣೆಯನ್ನು ಪಡ್ಕೊಂಡಂಥ ಶಿಶುನಾಳ ಶರೀಫರ ಹಾಡಿನಲ್ಲಿ ಕೋಡಗನ ಕೋಳಿ ನುಂಗಿತ್ತ, ಬಳ್ಳು ಆನೆಯ ನುಂಗಿ ಅಂತ ಅವರು ಮುಂದುವರಿಸ್ಕೊಂತ ಹೋಗ್ತಾರೆ. ಇದೆಲ್ಲ ಎಲ್ಲಿ ಅಲ್ಲಮ ಪ್ರಭುದೇವರ ವಚನದ ಪ್ರಭಾವ ಮತ್ತು ಪ್ರೇರಣೆ. ಮತ್ತು ಈ ಶರೀಫರು ಅಲ್ಲಮ ಪ್ರಭುದೇವರ ಪ್ರಭುಲಿಂಗ ಲೀಲೆಯನ್ನು ಅವರು ಅನೇಕ ಅಲ್ಲಮ ಪ್ರಭುದೇವರ ಜಾತ್ರೆಗಳಲ್ಲಿ ಪ್ರಭುಲಿಂಗ ಲೀಲೆಯನ್ನು ಪ್ರವಚನ ಮಾಡ್ತಿದ್ರು ಅಂಥೇಳಿ ಅವರ ಜೀವನ ಕಥೆಯಲ್ಲಿ ಅದು ಬರ್ತದೆ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್, ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.